ನಮಸ್ತೆ ಕರ್ನಾಟಕ. ಇವತ್ತೊಂದು ವಿಶೇಷವಾದ ಒಂದು ನನಗೆ ತಿಳಿದಿರೋ ಮಟ್ಟಿಗೆ ನಿಮಗೆ ಒಂದು ಐಡಿಯಾ ಹೇಳ್ತಾ ಇದ್ದೀನಿ. ಐಡಿಯಾ ಅನ್ನೋಕ್ಕಿಂತ ರಾಗಿ ಬೆಳೆ ರಾಗಿ ಬೆಳೆ ಎಲ್ಲರೂ ಬೆಳಿತೀರಿ, ಓಕೆ, ಅದರಲ್ಲೇನು ಮಿಸ್ ಇಲ್ಲ. ಒಂದೇ ಒಂದು ನೇಗಿಲು, ನಾವು ಹೆಂಗೆ ಟ್ಯಾಕ್ಟ್ರಿಗಿರಲ್ಲಿ ನೇಗಿಲು ಓಡಿಸಿ ಟ್ಯಾಕ್ಟ್ರಿಗಿರಲ್ಲಿ ಏನು ಮಾಡ್ತೀವಿ, ಒಂದು ಗೆರೆಗೆ ಲೈನ್ ಹಾಕ್ತಿದ್ದೋ, ಇದು ನೋಡ್ತಿದ್ದೋ. ಈಗ ಏನು ಮಾಡ್ತಾಯಿದ್ದೀವಿ ಇಲ್ಲಿ ನೋಡಿ, ಒಂದು ಟ್ಯಾಕ್ಟ್ರಿ ಗೆರೆ. ಸೊ ಇದು ಒಂದು ಟ್ಯಾಕ್ಟ್ರಿ ಗೆರೆ ಅಂದರೆ ನಾವು ಎರಡು ಸೈಡು ನಡಿತೀವಿ, ಈ ಕಡೆ ಸೈಡು ಒಂದು, ಈ ಕಡೆ ಸೈಡು ಒಂದು, ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು, ಹಿಂಗೆ ನಡ್ಕೊಂಡು ಹೋಗ್ತೀವಿ. ಆವಾಗ ಏನಾಗುತ್ತೆ, ನೀರು ಕಮ್ಮಿ, ನೀರು ಈಗ ಒಂದು ಅವಾಗ ನಾವೇನು ಮಾಡ್ತಿದ್ದೋ, ಒಂದು ಸೈಡ್ ನಡೀತಿದ್ದೋ, ಆಮೇಲೆ ಈ ಸೈಡ್ ನಡೀತಿದ್ದೋ, ಒಂದು ಲೈನು ಮಿಸ್ ಆಗ್ತಿತ್ತು. ಸೊ ಈಗ ಒಂದು ಗುಂಡ್ಲಲ್ಲಿ ನಾವು ಒಂದು ಗುಂಡ್ಲಲ್ಲಿ ನಾವು ಪೈರು ಹಾಕಿದ್ರೆ ಈ ಥರ ಮಾಡಿ ಅದು ಎರಡು ಗುಂಡ್ಲು ಲೆವೆಲಿಗೆ ಬರುತ್ತೆ. ಒಂದು ಎಕರೆಗೆ ನಾವು ಈ ಥರ ನಾಟಿ ಹಾಕಿದ್ರೆ ಎರಡು ಎಕರೆ ವ್ಯಾಲ್ಯೂಬಲ್ ಆಗುತ್ತೆ. ಇಪ್ಪತ್ತು ಗುಂಟೆಗೆ ನಾವು ಈ ಥರ ನಾಟಿ ಹಾಕಿದ್ರೆ ಒಂದು ಎಕರೆಗೆ ವ್ಯಾಲ್ಯೂಬಲ್ ಆಗುತ್ತೆ. ಸೊ ಈ ಥರ ಆದರೆ ರಾಗಿನೂ ಜಾಸ್ತಿ ಆಗುತ್ತೆ, ಹುಲ್ಲು ಜಾಸ್ತಿ ಆಗುತ್ತೆ, ಇಳುವರಿ ಕೂಡ ಜಾಸ್ತಿ ಆಗುತ್ತೆ, ಖರ್ಚು ಕಮ್ಮಿ ಬರುತ್ತೆ. ನಾವೇನು ಮಾಡ್ಬೋದು, ಇದು ಈಸಿಯಾಗಿ ಈ ಥರ ಮಾಡೋಕ್ಕೆ ಪ್ರಯತ್ನ ಪಡಬೇಕು ಅಂತ ನಿಮ್ಮಲ್ಲಿ ಹೇಳ್ತಾಯಿದ್ದೀನಿ. ಇದು ವಿಶೇಷವಾದ ಒಂದು ನನ್ನ ಗೊತ್ತಿರೋ ಪ್ರಕಾರ ಇದೊಂದು ನಾನು ಪ್ರಯೋಗ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ರೈತ ಬಂದವರೇ, ಫಸ್ಟ್ ವೀಡಿಯೋ ಮಾಡಿದ್ದು ಮಾರ್ಚು ಒಂಬತ್ತನೇ ತಾರೀಕು, ಈ ವಿಡಿಯೋ ಮಾಡ್ತಾ ಇರೋದು ಮಾರ್ಚ್ ಇಪ್ಪತ್ತೆರಡನೇ ತಾರೀಕು. ಸೊ ಮಾರ್ಚ್ ಒಂಬತ್ತನೇ ತಾರೀಕು ಈಗೂ ಎಷ್ಟು ಬಂದಿದೆ ರಾಗಿ ನೋಡಿ, ಸುಮಾರು ಹತ್ತು ಹತ್ತು ಹನ್ನೆರಡು ದಿನ ನಾಟಿ ಇದು. ಈ ಥರ ನಾನು ಪಟ ಪಟಕ್ಕೆ ನೀರು ಹಾಯಿಸ್ತೀನಿ. ಹಿಂಗೆ ನೀರನ್ನ ಸ್ಪ್ರಿಂಕ್ಲರ್ ರೂಪದಲ್ಲಿ ಕೊಡಲ್ಲ, ಮೂರು ದಿನಕ್ಕೊಂದು ಸಲ, ಅದರ್ವೈಸ್ ಬಾಡ್ದಂಗೆ ಬಾಡ್ದಂಗೆ ಮೂರು ಅಪ್ರಾಕ್ಸಿಮೇಟ್ಲಿ ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಒಂದು ಸಲ ಹಾಯಿಸ್ತೀನಿ ನಾನು ನೀರು. ಹಾಯಿಸೋ ನೀರಲ್ಲಿ ಬೆಳೆಸಿರೋದು ಈ ಥರ ಬಂದಿದೆ. ಎರಡು ಪಟಕ್ಕೆ ಒಂದು ಟ್ಯಾಕ್ಟ್ರಿಗೆರೆಗೆ ಎರಡು ಲೈನು ಈ ಥರ ನೀರು ಹೋಗ್ತದೆ, ಎರಡು ಲೈನು ನೆಟ್ಕೊಂಡು ಹೋಗ್ತೀನಿ. ಕಳೆ ಬೇಡ ಆಗುತ್ತೆ, ಕುಂಟೆ ಹೊಡೆಯಲ್ಲ, ಏನೂ ಮಾಡಲ್ಲ ನಾನು. ಸುಮಾರು ಕಳ್ಳ ಸಣ್ಣ ಪುಟ್ಟ ಕಳೆಗಳು ಬರ್ತವೆ, ನಮ್ಮ ಹತ್ತಿ ಕಿತ್ತಾಕ್ತೀನಿ. ಇದು ಅಷ್ಟೊತ್ತಿಗೆ ರಾಗಿ ಕೌಚ್ಕೊಬಿಡ್ತದಲ್ಲ, ಕಳೆ ಹಂಗೆ ಮಂಕಾಗುತ್ತೆ. ಸೊ ಈ ಥರ ಒಂದು ನನ್ನ ರಾಗಿಯ ಬೆಳೆ ಚೆನ್ನಾಗಿ ಬಂದಿದೆ. ಈ ಥರ ಹಿಂಗೆ ಬಂದಿದೆ ಹತ್ತು ದಿನಕ್ಕೆ. ಒಂದು ಅದ ಮಳೆ ಬಿದ್ದರೆ ಇನ್ನೂ ವಂಡರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದರಿಂದ ನಿಮಗೆ ನನ್ನದೊಂದು ಒಂದು ಸಲಹೆ, ಎರಡು ಒಂದು ಟ್ಯಾಕ್ಟ್ರಿ ಗೆರೆಗೆ ಎರಡು ಲ ಎರಡು ಸೈಡು ಒಂದು ಮಧ್ಯದಲ್ಲಿ ನೀರು ಹಾಯಿಸ್ತೀವಲ್ಲ, ಆ ಥರ ಎರಡು ಸೈಡು ಹಾಕ್ಬಿಟ್ರೆ ಒಳ್ಳೆ ಇಳುವರಿ ಆಗುತ್ತೆ. ಮತ್ತು ರಾಗಿ ಕ್ವಾಂಟಿಟಿ ಪೈರುಗಳು ಜಾಸ್ತಿ ಆಗುತ್ತೆ, ರಾಗಿ ಜಾಸ್ತಿ ಬೀಳುತ್ತೆ, ಹುಲ್ಲು ಜಾಸ್ತಿ ಆಗುತ್ತೆ, ಶ್ರಮ ಕಮ್ಮಿ ಬೀಳುತ್ತೆ. ಅದೇ ಆಳು, ಅಷ್ಟೇ ಆಳು, ಆವಾಗ ನಮಗೆ ಆಳು ಕಮ್ಮಿ ಆಗುತ್ತೆ. ಆವಾಗ ಒಂದು ಅಮೌಂಟು ಒಂದು ರಾಗಿಲಿ ಒಂದಿಷ್ಟು ಅಂತ ಈಗ ಒಂದು ಇದೇ ಒಂದು ಒಂದು ಹತ್ತು ಗುಂಟೆ ಬಂದರೆ ಇಪ್ಪತ್ತು ಗುಂಟೆ ವ್ಯಾಲ್ಯೂ ವ್ಯಾಲ್ಯೂಬಲ್ ಆಗುತ್ತೆ. ಐದು ಗುಂಟೆ ಬಂದರೆ ಹತ್ತು ಗುಂಟೆ ರಾಗಿ ನಾಟಿ ಥರ ಆಗುತ್ತೆ. ಈಗ ಐದು ಗುಂಟೆಗೆಲ್ಲ ಹತ್ತು ಗುಂಟೆಗೆಲ್ಲ ನೀರು ಹಾಯ್ಸೋದು, ಐದು ಗುಂಟೆಗೆ ನೀರು ಹಾಯಿಸ್ತೀವಿ, ಹತ್ತು ಗುಂಟೆಗೆ ರಾಗಿ ಬೆಳಿತೀವಿ. ಸೊ ಆ ಉದ್ದೇಶ ನಾನು ಇವತ್ತು ವೀಡಿಯೋ ಮಾಡಿರೋದು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಪಾದ್ರಿ ಲೈಕ್ ಮಾಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ. Thank you.